ಇಡ್ತಾ ಇಲ್ಲ. IT ED ಮೇಲೆ ಕೇಂದ್ರದವರು ಇದು ಗೂಬೆ ಕುಂದಿರ್ಸೋದು, ಲೋಕಾಯುಕ್ತ ಮೇಲೆ ಇದ್ರ ಮೇಲೆ ಗೂಬೆ ಕುಂದ್ರ, ಆ ರೀತಿ ಸಂಶಯ ಪಡುವಂತ ರೀತಿಯಲ್ಲಿ ತನಿಖಾ ಸಂಸ್ಥೆಗಳು ಇದಾವೆ ಅನ್ಸುತ್ತೆ ಸರ್.
ಬಹಳ ಆರೋಪಗಳಿವೆ, ಆದರೆ ಅದು ಇನ್ನೂ ಸಾಬೀತಾಗಿಲ್ಲ.
ಅಲ್ಲ, ಅದು ಇದು ಇಸ್ಕೊಡ್ರಿ
ಆದರೆ ಸಂಶಯಗಳು ಭಾಳಷ್ಟು ಇವೆ ಅಂತ ಜನರು ಹೇಳ್ತಾರೆ. ಅದು ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಂಭೀರವಾದ ವಿಚಾರಣೆ ಆಗಬೇಕು. ಯಾಕೆಂದರೆ ಹಿರಿಯ ರಾಜಕಾರಣಿಗಳು, ಅಧಿಕಾರಿಗಳು ಕೂಡ ಹೇಳ್ತಾರೆ, ಇವತ್ತು ಆಡಳಿತೆಯಲ್ಲಿರುವಂಥ ಪಕ್ಷದ ಕೈಯಡಿಯಲ್ಲಿರುವಂಥ ವಿಚಾರಣೆ ಸಂಸ್ಥೆಗಳನ್ನು ನಂಬಕ್ಕಾಗಲ್ಲ.
ಬಂದ್ ಮಾಡ್ರಿ ಫ್ಯಾನ್. ಹಿಂದೆ ನೋಡಿ, ಹಿಂದೆ.
ಅದೇ ರೀತಿ ಕೇಂದ್ರದಲ್ಲಿರುವಂಥ ವಿಚಾರಣೆ ಸಂಸ್ಥೆಗಳನ್ನು ಕೂಡ ನಂಬಕ್ಕಾಗಲ್ಲ. ಯಾಕೆಂದರೆ ಅವರು ಸರ್ಕಾರ ಹೇಳಿದ್ದನ್ನೇ ಮಾಡ್ತಾರೆ, ಅದರಿಂದ ಸತ್ಯ ಹೊರಗೆ ಬರಲ್ಲ ಅನ್ನುವ ಆರೋಪಗಳು ಗಂಭೀರವಾದದ್ದು, ಅದು ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ವಿಚಾರಣೆ ಆಗಬೇಕು. ಯಾಕೆಂದರೆ ನಾಳೆ ಒಂದು ಸಂಸ್ಥೆಯವರು ವಿಚಾರಣೆ ಮಾಡಿ ಮತ್ತೆ ಆತನಿಗೆ ಶಿಕ್ಷೆ ಆದರೆ ಆಗದೇ ಇದ್ದರೂ ಕೂಡ ಆರೋಪಗಳು ಬಂದೇ ಬರ್ತದೆ. ಇದು ಆಡಳಿತೆಯಲ್ಲಿರುವ ಪಕ್ಷದ ಒತ್ತಡದ ಮೇಲೆ ಬಂದಂಥ ತೀರ್ಪು ಅಂತ ಆರೋಪಗಳು ಬರ್ತವೆ. ಆದ್ದರಿಂದ ನ್ಯಾಯಾಂಗದ ಮೇಲೆ, ವಿಚಾರಣೆ ಸಂಸ್ಥೆಗಳ ಮೇಲೆ ಕೂಡ ಸಂಶಯ ಜನರಲ್ಲಿ ಬರ್ತದೆ. ಅದಕ್ಕಾಗಿ ಒಂದು ಗಂಭೀರವಾದ ಚರ್ಚೆ ವಿಚಾರಣೆ ನಡಿಬೇಕು. ನಡೆದು ಮತ್ತೆ ಸ್ವತಂತ್ರವಾದ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ಪ್ರಯತ್ನ ಆಗಬೇಕು. ಇಲ್ಲದೇ ಇದ್ದರೆ ಭಾಳ ಕಷ್ಟ. ಇವತ್ತು ಆಡಳಿತೆಯಲ್ಲಿ ಇರುವವರ ಮೇಲೆ ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇರ್ತಾರೆ, ನಿಮ್ಗೆ ಬೇಕಾದಂಥ ಅಧಿಕಾರಿಗಳ ಮುಖಾಂತರ ನೀವು ವಿಚಾರಣೆ ನಡೆಸಿದ್ದೀರಂತ. ಅದೇ ರೀತಿ ಇವರ ಆಡಳಿತೆಗೆ ಬಂದಾಗ ಅವರು ಹೇಳ್ತಾರೆ ಅದೇ ಮಾತನ್ನು. ಅದರಲ್ಲಿ ಹುರುಳಿದ್ರೂ ಇರ್ಬೋದು, ಇಲ್ಲದೇ ಇದ್ರೂ ಇರ್ಬೋದು. ಆದರೆ ಜನರ ಮನಸ್ಸಲ್ಲಿ ಆ ಸಂಶಯ ಅನ್ನೋದಿದೆ. ಅದಕ್ಕೆ ಒಂದು ದಾರಿ ಹುಡುಕಬೇಕು, ಸಂಶಯವನ್ನು ನಿವಾರಣೆ ಮಾಡೋಕ್ಕೆ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ಸಿಎಂ ಅವರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕಾಗಿತ್ತು ಅಂತ ಅನಿಸ್ತಾ ನಿಮ್ಗೆ?
ಅಂದರೆ ಒಂದು ಕಾಲದಲ್ಲಿ ಇಂತಹ ಗಂಭೀರ ಆರೋಪಗಳಿದ್ದಾಗ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದರು. ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಅರಿಯಲ್ಲೂರಲ್ಲಿ ತಮಿಳುನಾಡಲ್ಲಿ ಒಂದು ರೈಲ್ವೆ ಆಕ್ಸಿಡೆಂಟ್ ಆಗ್ತಿದೆ, ಆಗ ಹೊಣೆ ಹೊತ್ತುಕೊಂಡು ಅವರು ರಾಜೀನಾಮೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಕೇಳ್ತಾ ಇರ್ತಾರೆ. ಆದರೆ ಅದು ಎಷ್ಟು ಸಮಂಜಸ ರಾಜೀನಾಮೆ ಕೊಡುವುದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀಬೇಕಾಗ್ತದೆ.
ಒಂದು ನಿಷ್ಪಕ್ಷಪಾತ ತನಿಖೆ ಆಗಬೇಕಾಗಿತ್ತು ಅಂದ್ರೆ ರಾಜೀನಾಮೆ ಕೊಟ್ಟಿದ್ರೆ ಒಳ್ಳೇದು ಅನ್ಸುತ್ತೆ ಸರ್.
ಮತ್ತೆ ಕೂಡ ಹೇಳ್ಬೋದಲ್ಲ, ವಿಚಾರಣೆ ಆದ ನಂತರ ಈ ಸಂಸ್ಥೆಯವರು ಅವರಿಗೆ ಸೇರಿದವರು, ಈ ಗುಂಪು ಇವರಿಗೆ ಸೇರಿದವರು ಅಂತ ಹೇಳ್ಬೋದು. ಆದರೆ ರಾಜೀನಾಮೆ ಕೊಡುವುದೊಂದು ರಾಜಕೀಯದಲ್ಲಿ ಪದ್ಧತಿಯಾಗಿದೆ. ಯಾಕೆಂದರೆ ನಾನು ನನ್ನ ಜವಾಬ್ದಾರಿಯನ್ನು ಒಪ್ಕೊಳ್ತೇನೆ, ಅದು ಇಲ್ಲದೆ ಇರುವುದರಲ್ಲಿ ಕೂಡ ನಾನು ಒಪ್ಕೊಳ್ತೇನೆ ಅಂದರೆ ಒಂದು ಗೌರವದ ಸ್ಟೆಪ್ ಅದು.
ಕೊಟ್ಟಿದ್ರೆ ಒಳ್ಳೇದು,
ಹೌದು, ಜನರಿಗೊಂದು ನಂಬಿಕೆ ಜಾಸ್ತಿ ಆಗ್ತದೆ.
ಅವ್ರ ಮೇಲಿರೋ ಗೌರವ ಹೆಚ್ಚಿಗೆ.
ಹೌದು ಹೌದು, ಕಾನೂನಿನಲ್ಲಿ ಕೊಡಬೇಕಾಗಿಲ್ಲ, ಆದರೆ ವಾಸ್ತವಿಕವಾಗಿ ಕೊಟ್ಟರೆ ಅದು ಒಳ್ಳೆಯದಿತ್ತು.
ಅದೇ ಮಾಹಿತಿ ಸೋರಿಕೆ ಆಗಿದೆ, ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಎಲ್ಲ ತನಿಖಾ ಸಂಸ್ಥೆ ಮೇಲೆ ವಿಶ್ವಾಸ ಇಡ್ಲಿದ್ದಂಗೆ ಆಗ್ತಾ ಇದೆ ಸರ್.
ಹೌದು ಹೌದು ಹೌದು.